ಟ್ರೋಲ್ ಆಗುತ್ತೆ, ಟ್ರೋಲ್ ಆಗುತ್ತೆ ಇನ್ಸ್ಟಾದಲ್ಲಿ, ಒಳ್ಳೆ ರೀಲ್ಸ್ ಆಗುತ್ತೆ ಇದು. ಇದು ಭಯಂಕರ ಓಡುತ್ತೆ ನೋಡ್ರಿ, ಈ ವಿಡಿಯೋ ಭಯಂಕರ ಓಡುತ್ತೆ. ಅಲ್ಲ, ಇವ್ರು ಇವ್ರು ಏನ ಏನ್ ಅನ್ಕೊಂಡಿದಾರೆ ಇವ್ರು ಅಂತ? ಆ ಎಲ್ರಿ ಎಲ್ರಿ ಆಸ್ಪತ್ರೆ ಅವ್ರು ಕರೀರಿ ಇಲ್ಲಿ, ಏಯ್ ಅಡ್ಮಿನಿಸ್ಟ್ರೇಟರ್ ಕರೀರಿ, ಕರೀಲ್ಲ ಡಾಕ್ಟರ್ ಕರೀರಿ. ಅಲ್ಲ, ಒಂದ್ ಫ್ಯಾನ್ ಇದೆ, ಎರಡು ಫ್ಯಾನ್ ಇದೆ, ಆ ಎ ಸಿ ಎ ಸಿ ಇರಬಾರ್ದು ಇಲ್ಲಿ, ಎ ಸಿ ಹಾಕ್ಬೇಕಣ್ರಿ. ಆ ಟಾಯ್ಲೆಟ್ ಅಲ್ಲಿ ಟಾಯ್ಲೆಟ್ ಅಲ್ಲಿ ಎರಡು ಬಕೆಟು ಎರಡು ಚಂಬಿದಾವೆ, ನಾಲ್ಕು ಬಕೆಟ್ ನಾಲ್ಕು ಚಂಬ್ ಇರ್ಬೇಕು, ಹೌದೇನ್ರಿ? ಆ ಹೌದು. ಆ ಡಾಕ್ಟರ್ಗಳು ಸುತ್ತಲೂ ಡಾಕ್ಟರ್ಗಳು ಇಲ್ಲೇ ಇರ್ಬೇಕು, ನಮ್ಮ ಬೆಡ್ ಹತ್ರ ಇರ್ಬೇಕು. ನರ್ಸ್ಗಳು ಅಷ್ಟ್ರು ಒಂದ್ ಐದ್ ಹತ್ತು ಜನ ಇಲ್ಲೇ ಇಲ್ಲೇ ಇಲ್ಲಿ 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 ನಿಂತ್ಕೊಂಡಿರ್ಬೇಕು. ಏನಮ್ಮ, ಹೌದಲ್ಲನಮ್ಮ?
ಹೌದು.
ಹಾ, ಏನ್ ಏನ್ ವ್ಯವಸ್ಥೆ ಇದೆಲ್ಲ? ದಿನಕ್ಕೆ ಮೂರ್ ಸತಿ ಕ್ಲೀನ್ ಮಾಡ್ತಾರೆ.
ಅಲ್ಲ, ಒಂದ್ ಚೊಂಬ್ ತಗೊಂಡ್ರೆ ಒಂದ್ ಚೊಂಬ್ ಫ್ರೀನಾ?
ಅಲ್ಲಲ್ಲ, ದಿನಕ್ಕೆ ಮೂರ್ ಸತಿ ಕ್ಲೀನ್ ಮಾಡ್ತಾರೆ, ಹತ್ತು ಸತಿ ಕ್ಲೀನ್ ಮಾಡ್ಬೇಕಣ್ರಿ, ಹೌದಾ ಇಲ್ವೋ? ಹಾ, ಏ ಏನ ಏನ್ರ ನೀವೆಲ್ಲ ನೋಡ್ತೀರಾ ಸತ್ ಪ್ರಜೆಗಳು? ಏಯ್ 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 ಒಬ್ಬರಾರು ಪ್ರಶ್ನೆ ಮಾಡ್ತೀರೇನ್ರಿ? ಥು ಥು. ಅಣ್ಣ ಏನಣ್ಣ ಉಗಿತೀಯಾ? ಮೆಲ್ಲಕಾರ ಉಗಿಯಣ, ಹೊರಸ್ಕಣಕ್ ಆಗ್ತಿಲ್ಲ. ಅಲ್ಲ ಕಾರಣ ನೀ ನನಗ್ ಬೈತೀಯಪ್ಪ, ಈ ಆಸ್ಪತ್ರೆ ಬೈ, ನನಗೆ ಯಾಕೆ ಬೈತೀಯ? ಸರಿ ಆತು. ಅಲ್ಲ ಕಾರಣ ನೀನು ಅದ್ ಸರಿ, ಅಷ್ಟಕ್ಕೊಂದು ದುಡ್ಡು ಕಟ್ಟಿದೀಯ ಈ ಆಸ್ಪತ್ರೆಗೆ?
ಗೌಡ್ರಿಗೆ
ಬರ್ರಿ, ಒಳ್ಳೆ ಪ್ಲೇಸ್ ಓಡಾಡ್ತೀರಿ.
ಏನಯ್ಯ? ಹಾ, ಏನಂದೆ? ಏನ್ ಕಟ್ಟಿದೀನಿ ಅಂದೆ?
ಗೌಡ್ರಿಗೆ ಬೆಡ್ ಕೊಟ್ಟ ಕೊಡಂಗೇ ಇಲ್ಲ.
ಲಕ್ಷ ಲಕ್ಷ ಗಟ್ಲೆ ಕಟ್ತಾ ಇರೋದು. ಲಕ್ಷ ಲಕ್ಷ ಅಂದ್ರೆ ಎಷ್ಟು ಗೊತ್ತಾ ನಿನಗೆ? ಸೊನ್ನೆ ಗೊತ್ತಾ ಲಕ್ಷಕ್ಕೆ? ಲಕ್ಷ ಗಟ್ಲೆ ದುಡ್ಡು ಕಟ್ಟಿರೋದು ಕಣ. ಲಕ್ಷ, ಸಾವಿರ, ಲಕ್ಷ, ಕೋಟಿ ದುಡ್ಡು ಕಟ್ಟಿರೋದು ಅಂದ್ಮೇಲೆ ಎಲ್ಲ ಕ್ಲೀನಾಗಿ ವ್ಯವಸ್ಥೆ ಕೊಡ್ಬೇಕು ನಮಗೆ.
ಬಿಟ್ರೆ ಆಡ್ತಿ ಚೆನ್ನಾಗಿ.
ಅಲ್ಲ ಕಾರಣ ಲಕ್ಷ ಗಟ್ಲೆ ಕಟ್ಟಿದೀಯ ಅಂತೀಯ. ಅಲ್ಲ, ಅಲ್ಲಿ ಗೌರ್ಮೆಂಟ್ ಹಾಸ್ಪಿಟ್ಲಾಗೆ ಇದನ್ನೆಲ್ಲ ಯಾಕೆ ಕೇಳಲ್ಲ ನೀವು? ಲೇ, ಗೌರ್ಮೆಂಟ್ ಆಸ್ಪತ್ರೆ ಕೇಳ್ತಾರೆ ನಲ್ಲಿ. ಅಲ್ಲಲ್ಲಿ ಏನಪ್ಪ ಅಮ್ಮಮ್ಮ ಅಂದ್ರೆ ಐದು ರೂಪಾಯಿ ಹತ್ತು ರೂಪಾಯಿ ಒಂದು ಕಾರ್ಡ್ ಮಾಡಿಸಿರ್ತೀವಿ ಅಷ್ಟೇ, ಐದು ರೂಪಾಯಿ ಚೀಟಿ. ಅಲ್ಲೆಲ್ಲ ಇದನ್ನೆಲ್ಲ ಕೇಳಕ್ ಬರುತ್ತೆ ನಲ್ಲಿ. ಏ ಎಲ್ರು ಇದೀರಾ ನೀವೆಲ್ಲ ಇನ್ನು? ಅಣ್ಣ ಏನ್ ಬುದ್ಧಿವಂತ ನೀನು, ಐದು ರೂಪಾಯಿ ಹತ್ತು ರೂಪಾಯಿ ಅಷ್ಟೇ ಗೌರ್ಮೆಂಟ್ ಆಸ್ಪತ್ರೆ ಕಟ್ಟೋದು. ಇಂಥ ಕಮ್ಮಂಗಿ ನನ್ನ ಮಗ ನೀನು, ನಿನಗೆ ಈ ಈ ತಲೆ ಇದೆಯಲ್ಲ, ಇದು ತಲೆ ಸರಿ ಇಲ್ಲ ನಿಮಗೆಲ್ಲನ. ನನಗೆ ಇಷ್ಟ ತನಕ ಬೈತಿದ್ದಲ್ಲ ಐದು ರೂಪಾಯಿ ಹತ್ತು ರೂಪಾಯಿ ಅಲ್ಲೋ ಮಗನ ಮಗನೇ, ನೀನು ಕೋಟಿಗಟ್ಟಲೆ ಟ್ಯಾಕ್ಸ್ ಕಟ್ತೀಯ, ಕೋಟಿಗಟ್ಟಲೆ ನಿಮ್ಮ ಮನೆಯವರು ನೀನು ಅವರು ಇವರು ರೋಡ್ ಟ್ಯಾಕ್ಸು ಆಳ ಮೂಳ ಎಲ್ಲ ಟೋಲ್ ಟ್ಯಾಕ್ಸು ಅಂತ ಟ್ಯಾಕ್ಸ್ ಮೇಲೆ ಟ್ಯಾಕ್ಸ್ ಕಟ್ತೀರಾ. ಇಷ್ಟೆಲ್ಲ ಟ್ಯಾಕ್ಸ್ ಕಟ್ಟಿ ವಿದ್ಯುತ್ ಇಲ್ಲ ಅಂದ್ರೂ ಸುಮ್ಮನಿರ್ತೀರಾ, ರಾಜಕಾರಣಿ ಊರಿಗೆ ಬರಲಿಲ್ಲ ಅಂದ್ರೂ ಸುಮ್ಮನಿರ್ತೀರಾ. ಬಂದಾಗ ಅವನಿಗೆ ವೀರ್ಗಾಸೆ ಖಡ್ಗ ಎಲ್ಲ ಬಡ್ಕೊಂಡು ಡೋಲ್ ಬಡ್ಕೊಂಡು ಹೂನಾರ ಹಾಕೊಂಡು ಎರಡೂವರೆ ಲಕ್ಷ ಸಂಬಳ ಕೊಟ್ಕೊಂಡು ಅಲ್ಲಿ ಪ್ರಶ್ನೆ ಮಾಡೋ ಅಂತ ತಾಕತ್ತಿಲ್ಲ ನಿಮಗೆ. ಈ ತಾಕತ್ತು ಇಲ್ಲ, ಅಲ್ಲಿ ಮಾತ್ರ ತಾಕತ್ತಿಲ್ಲ ನಿಮಗೆ. ಆ ಇಲ್ಲಿ ಲಕ್ಷಗಟ್ಟಲೆ ಕೊಟ್ಟಿದ್ದೀನಿ, ಇಲ್ಲಿ ಕೈಯಿಂದ ದುಡ್ಡು ಎಣಿಸ್ತಿರಲ್ಲ ಲಕ್ಷಗಟ್ಟಲೆ, ಅಲ್ಲಿ ನಿಮ್ ಟ್ಯಾಕ್ಸ್ ಅಲ್ಲಿ ಹೋಗ್ತೈತಲ್ಲ ಅದ್ ನಿಮ್ ದುಡ್ಡು ಅಂತ ಅನಿಸ್ತಾ ಇಲ್ವಾ? ಅನ್ಸಲ್ಲ ನಿಮಗೆ. ಯಾಕೆ ಹೇಳ್ರಿ ಅನ್ಸಲ್ಲ ನಿಮಗೆ? ಈ ರಾಜಕೀಯದಲ್ಲಿ ಲಿಕ್ಕರು ನಿಕ್ಕರು ಕಿಕ್ಕಿಗೆ ನೀವೆಲ್ಲ ಒಳಗಾಗ್ಬಿಟ್ಟಿದ್ದೀರಾ. ಏನಣ್ಣ ಎಲೆಕ್ಷನ್ ಟೈಮ್ ಬಂತು, M L L M P election ಏನ್ ಕೊಡ್ತಾರಣ್ಣ? ಏನ್ ಏನ್ ಹೇಳಿದ್ರಣ್ಣ ನಿಮಗೆ? ಅಚ್ಚಾ ದಿನ ಬರುತ್ತೆ ಅಥವಾ ಇನ್ನೇನ್ ದಿನ ಬರುತ್ತೆ? ಗ್ಯಾರಂಟಿಗಳು ಬರ್ತವೆ. ಇಷ್ಟು ಬಂದ್ಬಿಟ್ರೆ ಸಾಕು. ಒಂದ್ ನಾಯಿಗೆ ಒಂದೆರಡು ಬಿಸ್ಕೆಟ್ ಹಾಕಿದ್ರೆ ನಾಯಿ ಬಾಲ ಅಲ್ಲಾಡ್ಸ್ಕೊಂಡ್ ಬಂದಿತ್ತಲ್ಲ, ಹಂಗೆ ಅಲ್ಲಾಡ್ಸ್ಕೊಂಡು ಹೋಗ್ಬಿಡ್ತೀರಲ್ಲ.
ಗಂಡಸ್ರಿಗೆ ಮೂರ್ ಸಾವಿರ, ಹೆಂಗಸ್ರಿಗೆ ಮೂರ್ ಸಾವಿರ.
ಅಲ್ಲ, ನೀವೇ ಟ್ಯಾಕ್ಸ್ ಕಟ್ತೀರಾ, ನೀವೇ ಓನರ್ ಕಣ್ರಿ ಅಂತ ಆ ಪ್ರಜಾಕೀಯದವ್ರು ಬಡ್ಕಂತವ್ರೆ. ಆ ಪ್ರಜಾಕೀಯನ ಪ್ರಜಾಕೀಯನ ಹೆಂಗೆ? ಯಾರ್ದು? ಉಪೇಂದ್ರಂದ? ಹೌದಾ? ಗೊತ್ತಿಲ್ಲ ನಮಗೆ ಉಪೇಂದ್ರಂದು ಅಂತ ಹೇಳ್ತೀರಾ ಅಲ್ವಾ? ಅಂದ್ರೆ ಇಲ್ವಾ ನೀವು?
ಇದು ರಿಯಲ್ ಕತೆ, ರೀಲ್ ಅಲ್ಲ. ಏನು ಅಂದ್ರೆ ಅಭಿನಯ ಮಾಡ್ತಾ ಇದೀವಿ ಅಂದ್ರೆ ಇಷ್ಟೆಲ್ಲ ಸರ್ಕಸ್ ಯಾಕೆ ಮಾಡ್ತಿದ್ಯಾ ಪಾಪ ಅಂತ ಅಂದ್ರು. ಸರ್ಕಸ್ ಯಾಕೆ ಮಾಡ್ಬೇಕು ಅಂದ್ರೆ ಬೆಕ್ಕಿ ಗಂಟೆ ಕಟ್ಟಕ್ ಯಾರು ರೆಡಿ ಇಲ್ಲ. ಕಟ್ತೀಯಣ್ಣ ಅಂದ್ರೆ ಇಲ್ಲ ಇಲ್ಲ, ಇಷ್ಟೆಲ್ಲ ಯಾಕೆ ಸರ್ಕಸ್ ಮಾಡ್ತೀಯಾ, ನಿನ್ನರ್ಕ್ ನೀನಿರು ಅಂತೀಯ. ಅವ ಕಟ್ತೀರಾ? ಯಾರು ಕಟ್ಟಕ್ ರೆಡಿ ಇಲ್ಲ. ಅದಕ್ಕೆ ಕಟ್ಟಕ್ ಯೋಗ್ಯತೆ ಐತಿ ಅಂದ್ಮೇಲೆ ಕಟ್ರಯ್ಯ, ಎಲ್ರು ಹಿಂಗ್ ವಿಡಿಯೋ ಮಾಡ್ರಯ್ಯ, ಎಲ್ರು ಹಿಂಗ್ ವಿಚಾರ ತಿಳಿಸ್ರಯ್ಯ, ಜನಗಳಿಗೆ ವಿಚಾರ ತಿಳಿದು ಅಂದ್ರೆ ನೋಡ್ರಿ ಈ ವಾರ್ಡಲ್ಲಿರೋ ಹತ್ತು ಜನಕ್ಕೆ ಈ ವಿಚಾರ ತಿಳಿತಿ ಪ್ರಜಾಕೀಯ ಅನ್ನೋದು. ಇಷ್ಟನ್ನು ತಿಳಿಸೋದಷ್ಟೇ ನಮ್ಮ ಕೆಲಸ. ಆಮೇಲೆ ಪ್ರಜಾಕೀಯ ಅದ್ರ ನಿಮ್ ನಿಮ್ಮೊಳಗಿರೋ ಸತ್ಯ ಇದೆಯಲ್ಲ ಅದೇ ದೊಡ್ಡದಾಗಿ ಬೆಳೆದ್ ಬಿಡ್ತೈತಿ. ಓಕೆ, ಪ್ರಜಾಕೀಯ ಅನ್ನೋ ವಿಚಾರ ತಿಳ್ಕೊಳ್ಳಿ ಅಂತ ಇಷ್ಟು ತನಕ ವಿಡಿಯೋ ಮಾಡಿದ್ದು. ಇಲ್ಲಿ ಬೆಡ್ಡಲ್ಲೂ ನಾನೇ, ಬ್ರೆಡ್ಡಲ್ಲೂ ನಾನೇ. ಓಕೆ, ಈ ವಿಷಯನ ಜನಗಳಿಗೆ ತಿಳಿಸಿ ಸಾಕು. ಓಕೆ, ಜೈ ಪ್ರಜಾಕೀಯ.